ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ರಥಸಪ್ತಮಿ ಬಗ್ಗೆ ಹೇಳಿದ್ದೆ ನಾ ಮೊನ್ನೆ ಒಂದು ವಿಡಿಯೋದೊಳಗೆ ಯಾವಾಗ ಐತಿ ಅಂತ. ಆ ರಥಸಪ್ತಮಿ ದಿವಸ ನಾವು ಒಂದು ಸ್ನಾನ ವಿಧಿವಿಧಾನಗಳ ಬಗ್ಗೆ ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಈ ಐಶ್ವರ್ಯ ಆರೋಗ್ಯದ ಅಭಿವೃದ್ಧಿಗಂತನ ಇದನ್ನು ನಾವು ಆಚರಣೆ ಮಾಡ್ತೀವಿ. ರಥಸಪ್ತಮಿ ದಿವಸ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ಎಕ್ಕದ ಎಲೆನ ಹಿಂದಿನ ದಿವಸ ತಂದು ಮನೆಯೊಳಗೆ ಇಟ್ಕೋಬೇಕು ಸ್ನಾನಕ್ಕೆ. ಇದು ರಥಸಪ್ತಮಿ ಏನಂತಂದ್ರೆ ವಿಶೇಷ ಅಂತಂದ್ರೆ ಸೂರ್ಯ ಹುಟ್ಟಿದ ದಿವಸ ಆಗಿರೋದ್ರಿಂದ ಇದು ವಿಶೇಷ ದಿನ. ಸೂರ್ಯ ತನ್ನ ರಥ ಬದಲಿಸುವಂತಹ ದಿನವಾಗಿತ್ತು ಇದು ರಥಸಪ್ತಮಿ ದಿವಸ. ಮಾಘ ಮಾಸದ ಶುಕ್ಲ ಪಕ್ಷ ಸಪ್ತಮಿ ತಿಥಿ ದಿವಸ ಇದು ಸೂರ್ಯ ತನ್ನ ಪಥವನ್ನು ಬದಲಾಯಿಸ್ತಾನೆ. ಮತ್ತು ಸೂರ್ಯೋದಯ ಸಮಯಕ್ಕನ ನಾವು ಪೂಜೆ ಮಾಡಬೇಕು, ಬ್ರಾಹ್ಮಿ ಮುಹೂರ್ತಕ್ಕನ ಮಾಡ್ಬೇಕು ಪೂಜೆನ, ಅಂದ್ರೆ ಭಾಳ ಒಳ್ಳೆಯದು. ಆರೋಗ್ಯ ವೃದ್ಧಿ ಮತ್ತು ಸಕಲ ಸಮೃದ್ಧಿ ಆಗತ್ತೆ ನಮಗೆ, ಮತ್ತು ಸಕಲ ದೋಷ ಕೂಡ ನಿವಾರಣೆ ಆಗುತ್ತೆ. ಯಾರಿಗೆ ಸೂರ್ಯನ ಸ್ಥಾನ ದುರ್ಬಲ ಇರ್ತದೆ ಅವ್ರ ಜಾತಕದೊಳಗೆ ಅವರು ಉಪವಾಸ ಮಾಡಿ ಸೂರ್ಯನ ಕೃಪೆಗೆ ಪಾತ್ರರಾಗ್ಬೋದು ಈ ದಿವಸ ಪೂಜೆ ಮಾಡಿ ರಥಸಪ್ತಮಿ ದಿವಸ. ಈ ಎಕ್ಕದ ಎಲೆ ಏನು ಮಾಡಬೇಕಪ್ಪ ಅಂತಂದ್ರೆ 7 ಎಲೆ ತೊಗೊಂಬಂದು ಅದನ್ನು ಹಾಕಿ ಸ್ನಾನ ಮಾಡಬೇಕು. ಮತ್ತು ಈ ಮೊದಲು ಮನೇಲಿ ದೇವ್ರ ಪೂಜೆ ಮಾಡೋದಕ್ಕಿಂತ ನಾವು ಫಸ್ಟ್ ವಿಘ್ನೇಶ್ವರನ ಪೂಜೆಯನ್ನು ಮಾಡಿ ಆ ನಂತರ ನಾವು ಹೊರಗೆ ಸೂರ್ಯನ ಒಂದು ಪೂಜೆಯನ್ನು ಮಾಡಬೇಕು. ಸೂರ್ಯನ ನೋಡ್ಕೊಂಡನ ನಾವು ಪೂಜೆಯನ್ನು ಮಾಡಬೇಕು. ಈ ಎಕ್ಕದ ಎಲೆನ 7 ಎಕ್ಕದ ಎಲೆ ತೊಗೊಂಡು ಸ್ನಾನ ಮಾಡಬೇಕು. ತಲೆ ಮೇಲೆ ಕಾಲು ಕೈ ಅದು ಕಾಲು ಮೇಲೆ ಇಟ್ಕೊಂಡು ಸ್ನಾನವನ್ನು ಮಾಡಿದ್ರೆ ಒಳ್ಳೆಯದು, ಅಥವಾ ಬರೀ ತಲೆ ಮೇಲಾದರೂ ಇಟ್ಕೋಬೋದು. ಈ ಸೂರ್ಯನ ದೇವಸ್ಥಾನಕ್ಕೆ ಈ ದಿವಸ ಭೇಟಿ ಕೊಟ್ರಂತೂ ಇನ್ನೂ ಭಾಳ ಒಳ್ಳೆಯದು. ಈ ದೊಡ್ಡ ದೊಡ್ಡ ದೇವಸ್ಥಾನದೊಳಗೆ ಇದನ್ನು ರಥಸಪ್ತಮಿನ ಭಾಳ ಚೆನ್ನಾಗಿ ಆಚರಣೆ ಮಾಡ್ತಾರಂತ ಹೇಳ್ಬೋದು. ಈ ರಥಸಪ್ತಮಿ ಟೈಮಲ್ಲಿ ನೀವು ಬಡವ್ರಿಗೆ ಆಯಿತು, ಆರ್ಥಿಕ ತೊಂದರೆ ಇರೋರಿಗೇನ ನಾವು ಏನಾದರೂ ದಾನ ಮಾಡಿದರೆ ನಮಗಿನ್ನ ಪುಣ್ಯ ಸಿಗುತ್ತಂತ ಹೇಳ್ಬೋದು. ಈ ರಥಸಪ್ತಮಿ ದಿವಸ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಾರೆ. ಆಮೇಲೆ ನದಿ ತೀರಗಳಿಗೆಲ್ಲ ಹೋಗಿ ಪುಣ್ಯ ಸ್ನಾನವನ್ನು ಮಾಡ್ತಾರಂತ ಹೇಳ್ಬೋದು. ಈ ಸೂರ್ಯನ ನೋಡಿಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ರವೆ ಅಥವಾ ಗೋಧಿ ಪಾಯಸನ ನೈವೇದ್ಯ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ, ಅದ ಶ್ರೇಷ್ಠ, ಅದ ಇಷ್ಟ ಅಂತ ಹೇಳ್ಬೋದು ದೇವರಿಗೆ. ಈ ಥರ ನೋಡ್ರಿ, ಸ್ವಲ್ಪ ಸ್ನಾನದ ವಿಧಿವಿಧಾನವನ್ನು ನಾನು ಈ ವಿಡಿಯೋದೊಳಗೆ ಹೇಳೀನಿ. ಇದು ಸೂರ್ಯೋದಯದ ಸಮಯಕ್ಕನ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ. ಮತ್ತು ಏನು ಆರೋಗ್ಯ ಸಮಸ್ಯೆ ಇರ್ತೈತಿ ಯಾರಿಗೆ, ಏನು ಆರೋಗ್ಯ ಪ್ರಾಬ್ಲಮ್ ಇರ್ತೈತಿ ಅವರೆಲ್ಲ ಇದನ್ನು ನಿವಾರಣೆ ಆಗುತ್ತಂತ ಹೇಳ್ಬೋದು. ನೋಡಿರಿ, ಈ ದಿವಸ ನೀವು ಆದಿತ್ಯ ಹೃದಯ ಪಾರಾಯಣ ಮಾಡಿದ್ರೆ ಇನ್ನೂ ಒಳ್ಳೆಯದು. ಟೈಮ್ ಇದ್ರೆ ಮಾಡಿರಿ, ಇಲ್ಲ ಆಗಂಗಿಲ್ಲ ಅಂತ ಅನ್ನೋರು ಓಂ ಸೂರ್ಯಾಯ ನಮಃ ಅಂತಲೂ ನೀವು ಸ್ವಲ್ಪ ಜಪ ಮಾಡ್ಬೋದು.
ಇದಷ್ಟನ್ನು ನಾನು ಹೇಳ್ತೀನಿ ವಿಡಿಯೋದೊಳಗೆ. ನೋಡಿರಿ, ಇದು ನಾವು ಏನಂತಂದ್ರೆ ಸೂರ್ಯದೇವ್ರನ್ನ ನಾವು ವಿಷ್ಣುವನ್ನ ನಾವು ಸೂರ್ಯದೇವರ ರೂಪದಲ್ಲಿ ಪೂಜೆ ಮಾಡ್ತೀವಿ. ಈ ದಿವಸ ಆರಾಧನೆ ಮಾಡ್ತೀವಿ, ಆಚರಿಸ್ತೀವಿ ಅಂತ ಹೇಳ್ಬೋದು ರಥಸಪ್ತಮಿನ. ನೋಡಿರಿ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿತ್ತಪ್ಪ ಅಂತಂದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡ್ರಿ, ಕಾಮೆಂಟ್ ಹಾಕ್ರಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನೋಡಿರಿ, ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೀವು ಒಂದು ಲೈಕ್ ಕೊಡಿರಿ. Thank you.